ಈರುಳ್ಳಿ ಬೆಲ್ಲ ಶುಂಠಿ ರಾತ್ರಿ ಮಂಕಂತ ಗೊತ್ತಾ, ಹಸಿದನ್ನ ಉಪಯೋಗ ಮಾಡಿ ತಿನ್ನಿಸ್ಬೇಕು, ಕಫ ಬರುತ್ತೆ. ಫ್ಯಾನ್ ಗಾಳಿ ಹಾಕ್ತೀಯಾ, ಸೈಡಿ ಮಂಗಿಸ್ಬೇಕು, ನೇರ ಮಂಗಿಸ್ಬಾರ್ದು ಯಾವುದೇ ಮಕ್ಕಳು. ಹೌದಾ? ಈ ನಾಲ್ಕೇ ಮಾಡೋದು, ಏನು ಬೇಡ, ನೀನೇ ಕರ್ಕೊಂಡು ಹಣ ಅಂತ ಕೈಯಿಂದ ಉಗುರು ತೆಗಿ, ನೀನೇ ಬೇಗ ಮಾಡು. ಫಸ್ಟ್ ಉಗುರು ತೆಗಿ, ಬಣ್ಣ ಹಾಕೋ, ಉಗುರು ಮಾತ್ರ ನೆಲಕ್ಕೆ ಸಾಯ್ತು. ಇದು ಇವತ್ತಿನ ಶಾಸ್ತ್ರ ಅಲ್ಲ, ಹಿಂದೂ ಸಂಸ್ಕೃತಿ ಭಾಳ ಇದೆ ನಮ್ಮದು. ನಿಮ್ಮ ನಿಮ್ಮ ಊರುಗಳಿಗೆ ಕೆರೆಗಳಿಗೆ ಗಂಗಮ್ಮ ಮಾಡಿ ಯಾಕೆ ನೀರು ಬರಲ್ಲ, ಮಳೆ ಬರಲ್ಲ ನೋಡ್ತೀನಿ ನಾನು. ಅದೇನ ಕದ ಮಾಡ್ತಾರ? ಹನ್ನೆರಡು ಗಂಟೆ ರಾತ್ರಿ ಕೇಕ್ ಕಟ್ ಮಾಡ್ತೀರಿ, ಸಾಲ ಮಾಡ್ಕೊಂತೀರಿ, ಅಕ್ಕಂಗಾರ ಬಿಡ್ತೀರಿ, ಅಪ್ಪ ಅಮ್ಮ ಬಿಡಿ, ಯಾರ ಕರ್ಕೊಂಡು ಪಾರ್ಟಿ ಮಾಡ್ತೀರಿ. ನಮ್ಮ ಹುಡುಗರು ಎಣ್ಣೆ ಹೊಡ್ಕೊಳಕ್ಕೆ ಪಾರ್ಟಿ ಮಾಡ್ತಾರೆ ಅಲ್ವಾ? ಸಾಲ ಮಾಡ್ಕೊಂತೀರಿ, ಓಡ್ ಬರ್ತೀರಿ, ಅಪ್ಪ ಅಮ್ಮ ಬಿಡ್ತೀರಿ. ಆಮೇಲೆ ಏನು ಮಾಡ್ತೀರಿ? ಮೊನ್ನೆ ಯಾರ ಬ ಬರ್ತಾರೆ ಬಾಣಾಡ್ದವರು ದಿನ ಬರ್ತಾರೆ. ಈಗ ಪಾರ್ಟಿ ಮಾಡ್ತೀರಿ, ಪಾರ್ಟಿ ಮಾಡಿ ಏನೋ ಸ್ಪ್ರೇ ಮಾಡ್ತೀರಂತಲ್ಲ, ಸ್ಪ್ರೇ ಮಾಡ್ಯಾರೆ ಎಡಗಣ್ಣಿಲ್ಲ, ಎರಡು ಎಡಗಡೆ ತಲೆ ಇಲ್ಲ. ಇನ್ಯಾರೋ ಬಾಣಾರ್ದ ಬಂದಾರೆ ಮೊನ್ನೆ ಮಗು ಎಳೆ ಮಗು ಬರುತ್ತಂತೆ, ಅಲ್ಲಿ ಪಾಪ ಏನೋ ಮದ್ದು ಮದ್ದು ಹಾಕಿದ್ದಾರೆ, ಅದಕ್ಕೆ ಹಾಕೋಕೆ ಕಣ್ಣು ಬಿಟ್ಟಿದೆ ಮಗು. ಏನು ಮಾಡ್ತೀರಿ? ಒಳ್ಳೇದು ಮಾಡ್ತೀರಾ? ಬರ್ತಡೇಲಿ ಕೇಕ್ ಕಟ್ ಮಾಡ್ತೀರಿ. ನಿಮ್ಮ ತಾಯಿ ತಾಯಿ ಊರಿಗೆ ಹೆಂಗಿದ್ರೆ ಯೋಚನೆ ಮಾಡಲ್ಲ, ನಿಮ್ಮ ಅಣ್ಣ ತಮ್ಮರ ಬಗ್ಗೆ ಯೋಚನೆ ಮಾಡಲ್ಲ, ಚಿಕ್ಕವರ ಬಗ್ಗೆ ಯೋಚನೆ ಮಾಡಲ್ಲ ಅಲ್ವಾ? ನನ್ನ ಮತರ ಬಗ್ಗೆ ಯೋಚನೆ ಮಾಡ್ತೀರಿ. ಮಳೆ ಬಾಂಧಲ್ಲಿ ಬರ್ತಂಗೆ ಯಾರ್ದು ರಭಸೆ ಹೊಡಿತಾರ ಐತಿ ಕಳೆ ಯಾರು ಕೇಳಲ್ಲ, ಹೆಣ್ಮಕ್ಳು ಗಂಡು ಮಕ್ಳು ರಭಸೆ ಹೊಡೆಯಲ್ಲ. ಇನ್ಯಾಕೆ ಮಳೆ ಅದಕ್ಕೂ ಬೇಜಾರಾಯ್ತಿ. ಊರ್ದವ್ರೊಳಗೆ ಊರು ಬಿಟ್ಟವೆ ಅಲ್ವಾ? ಕೆರೆ ಮೇಲೆ ನೀರೆಲ್ಲ ಹೋಯ್ತು ಬತ್ತಿ. ಕೆರೆ ಪೂಜೆ ಯಾರು ತುಂಬಿ ತುಳುಕಿ ಕೆರೆ ಯಾವ ಪೂಜೆ ಮಾಡ್ತಾವೆ? ವಿಡಿಯೋ ಮಾಡ್ತಾರೆ ಅಷ್ಟೇ. ಯುಗಾದಿ ಹಬ್ಬ ಬಂದಿತ್ತು, ಒಬ್ಬರ ಸಡಗರ ಮನೆ ಮುಂದೆ ಸಗಣಿ ಹಾಕ್ತಾರಾ? ಮಳೆ ಬರ್ಲಿ ಹಾಂ, ಒಬ್ಬ ಮಳೆ ಬರಲಿ ಬೆಳೆ ಬರಲಿ ತಾಯಿ.
ಮಳೆ ಬರಲಿ ಬೆಳೆ ಬರಲಿ.
ಪ್ರಾಣಿ ಪಕ್ಷಿಗಳು ಸಾಯ್ತವೆ, ಪ್ರಾಣಿ ಪಕ್ಷಿಗಳು ಸಾಯ್ತವೆ, ಪ್ರಾಣಿಗಳು ಸಾಯ್ತಿದ್ದಾವೆ. ಮನುಷ್ಯರು ಬಿಸ್ಲಾರಿ ನೀರು ಕುಡಿತೀರಿ, ದುಡ್ಡು ಕೊಟ್ಟು ಕುಡಿತೀರಿ, ಪ್ರಾಣಿಗಳು ಸಾಯ್ತದೆ. ಇವತ್ತು ಪ್ರಾಣಿ ಕೆರೆ ಕಟ್ಟಿ ನೀರು ಬರಲ್ಲಪ್ಪ, ಪ್ರಾಣಿ ಪಕ್ಷಿ ಹೆಂಗಾರ ಮನುಷ್ಯ ಹೆಂಗಾರ ಮಾಡ್ಕೊಳ್ಳಿ, ನಮ್ಗೆ ಏನಾದ್ರು ಅಲ್ಲ ಪುಟ್ಟ. ಕೆರೆ ಕಟ್ಟಿ ನೀರು ಬಂದು ಪ್ರಾಣಿ ಪಕ್ಷಿ ಯಾರು ನೀರು ಕುಡಿತಾರೆ? ಕೊಳಪಟ್ಟಿ ನೀರಿಲ್ಲ, ಹೌದಲ್ಲ? ಬಿಡಪ್ಪ, ಅದಕ್ಕೇನು ಬೈಯಲ್ಲ ನಾವು. ಸೊ ನೀ ಏನು ಬೇಕು, ನಾನು ನಮ್ಮ ಮಕ್ಕಳಿಗೆ ಯಾವತ್ತು.